ಕ್ಷೇತ್ರ ಅಖಿಲೇಶ್ವರಗಳ ಒಂದು ಈ ಜಾಗೃತಿನ ಮತ್ತು ದೈವ ದೇವರಿಗಳ ಒಂದು ಗಂಗಾಧರ ಪೂಜಾರಿ ಇದನ್ನ ಒಂಜಿ ಕನಸಿತ್ತು ಬಾರಿ ವರ್ಷದಿಂದ ಇಲ್ಲಿ ಯಾವುದು ಆ ಕನಸಿಗೆ ಊರ್ದಕ್ಲ ಪೂರ ಮನಸ್ಸು ಮಾತು ಬರ್ತಾರೆ ಮಾತೆಲ್ಲ. ಆ ದೃಷ್ಟಿಯಲ್ಲಿ ಈ ಜಾಗನ ಒಂಥರ ಭರತ್ ನೀರು ಬರ್ತಾರೆ. ಈ ಸಮಯಡು ಕೇರಳ ಜಾಗ ಕೊಡ್ತಾರೆ ಮಲ್ಲ ಅದು ಸುಲಭದ ಬೇಲೆ. ಆ ಜಾಗ ಕೊಡ್ನೆಟ್ಟಿನಿ ಈ ಹಿಂದೆ ಇಲ್ಲ. ನಿಜವಾದ ಎಂಕ್ಲು ಫಸ್ಟಿಗೆ ಅದು ಅರಿಗೆ ಎಂಕ್ಲು ಧನ್ಯವಾದಗಳು. ಯಾಕಂಡ ಇಂಥ ಕಾಲಡು ಈ ರೇಟ್ ಉಪ್ಪುನಾಗ ಆ ಜಾಗ ಕೊಡ್ತಾರೆ ನೋಡಿ, ಆರ್ನ ಹೃದಯ ನಿಜವಾದ ನಾವು ಮೆಚ್ಚೋಣ. ಇಂಚಿನ ಮಾತ್ರೆಗಳ ಬರೋದು ಜಾಗ ಎತ್ತಲಪ್ಪು ಕಾಸು ಎತ್ತಲಪ್ಪು ಕೊರ್ಪಿನ ಮನಸ್ಸು ಪೂಜೆ ಕೊರ್ಪಿನ ಆ ಕೊರ್ಪಿನ ಮಾತ್ರ ಕೊಡ್ತೀನಿ. ಕಾಸು ಎರಡಲ್ಲಿ ಕಮ್ಮಿ ಇಜ್ಜಿ ಮಾತ್ರ ಉಪ್ಪು ನಾವು ಅವು ಪ್ರಯೋಜನ ಬರ್ಪಿನ ಕಾಸು ಇಂದು ಮತ್ತು ನಿಜವಾದ ಪ್ರಯೋಜನ ಬರ್ಪಿನ ದೇವರ ಹಾಕಿ ನಲ್ಲ ಇಂಚಿನ ಶಕ್ತಿ ಕೊರೋಡು. ಆಯ್ತೊಟ್ಟಿಗೂ ಇತ್ತ ಎಂಗ್ಲ ಊರ್ದಾಕ್ಲು ಮಾತ್ರ ಬೇತೆ ಬೇತೆ ದಾನ್ನ ಹಾಕ್ಲು ಎಂಕ್ಲು ತೀರ್ನಾತು ನೀವು ಪೂರ ಎಂಕ್ಲು ಕೊಡ್ತದೆ ಬಂಡ್ರೆ ಅಜ್ಜಿ ನಿಖಿಲ ನೆಟ್ಟು ಶಕ್ತಿ ಉಂಟು ನನ್ನ ಬಂಡ್ರೆ ಅದಲ್ಲ ನಿಖಿಲ ನೆಟ್ಟು ಶ್ರಮ ಉಂಟು. ಐತೊಟ್ಟು ನಿಖಿಲ ಶ್ರಮಕ್ಕೆ ಎಂಕ್ಲ ಸಹಕಾರ ಮಾಡ್ತದೆ ಮಾತ್ರ ಇಲ್ಲ. ಭುವನೇಶ್ವರ ಆಡಿ ಯಶವಂತ ಆಡಿ ಅಥವಾ ಮೂಲ ಯಶವಂತ ಮತ್ತೆ ಜತ್ತು ಬೋತಿನ ಯಶವಂತೆ ಯಶವಂತ ಗಲಿ ಗಲಿಗೆ ಎಂಕ್ಲ ಕೊಡಂತೆ ಅಂಚನೆ ಮಾತ್ರ ಇಲ್ಲ ಪುದರ್ ಮಂಡ್ರೆ ಅಜ್ಜಿ. ಐತೊಟ್ಟಿಗೂ ರಡ್ಡು ಸಂಘದಕ್ಲು ಎಸ್ ಆರ್ ಹಿಂದೂ ಫ್ರೆಂಡ್ಸ್ಲ ಧರ್ಮ ಜ್ಯೋತಿದ ಅಂಚನೆ ಬೇತೆ ಸಂಘ ಸಂಸ್ಥೆಗಳು ನೆಟ್ಟು ಉಪ್ಪೇರು ಮಾತ್ರ ಸಹಕಾರ ಇನ್ನು ನಿಖಲ ಕನಸು ನನಸಾಗ್ತದೆ. ಆ ನನಸಾಪಿನ ಕೊಡ್ತದೆ ಇನಿ ನಿಖಲಿಗೆ ಈ ಇಲ್ಲಡು ನಿಖಲು ಸುಖ ಶಾಂತಿ ನೆಮ್ಮದಿ ಉಪ್ಪುಲಕ ಆ ದೇವರ ನಿಖಲಿಗೆ ನಿಕೊರಡು ಇಂಜಿನ ಅನುಗ್ರಹ ಕೊರಡು ಆಶೀರ್ವಾದ ಕೊರಡು. ಇಲ್ಲಲು ನನ್ನ ದುಂಬು ಈ ಪೊಣ್ಣು ನನ್ನ ಕಲ್ತದ್ದು ಅಲ್ಲೊಂಜಿ ಎಡ್ಡೆ ಮನೆತನಕ್ಕೆ ಪೋಡು ಪೋಪಿನ ಒಂಜಿ ವ್ಯವಸ್ಥೆ ಆರಂಡು. ಅವೇ ನಿಖಲ ಆರೋಗ್ಯ ಮುಖ್ಯವಾದ ಆರೋಗ್ಯ ಬರ್ತದೆ. ಜನಕ್ಕೆ ಕಾಸೇ ತಿತ್ತಿನಲ್ಲ ಆರೋಗ್ಯ ಜಿನ್ನ ದಾದ ಪ್ರಯೋಜನ ಇಜ್ಜಿ. ನಿಖಲೆ ಮುಖ್ಯ ಕಾಸಿನ ಜಾಸ್ತಿ ಆರೋಗ್ಯ ಮುಖ್ಯ ಕೊರಡು. ಆರೋಗ್ಯ ಇರ್ತದೆ ನೆಮ್ಮದಿ ಜೀವನ ಮಾಡ್ತದೆ. ಇಂಚನೆ ನನ್ನಲ್ಲ ಮಾತಿರಲ್ಲ ಮಾತಿರ ಗಂಗಾಧರ ಇಂಚ ಈತ್ನೇಟ ಮಾತ್ರೆಗಳು ನಿಮ್ಮ ಪ್ರೀತಿ ಇರ್ತೇನೆ ನನ್ನಲ್ಲ ನೆಟ್ಟು ಈ ಇಲ್ಲ ನಿಖಲೆ ನನಾತು ವರ್ಷ ಪೊರ್ಲುಡು ಬದುಕುಲಕ ಆ ಅಪ್ಪೆ ಅಂಚನೆ ನಿಖಲ ಕುಟುಂಬದ ದೈವ ದೇವರು ನಿಖಲಿಗೆ ಆಶೀರ್ವಾದ ಮಲ್ಪಡು ಪ್ರಾರ್ಥನೆ ಮಾಡೋದು. ಇನ್ನೊಂದು ಮಾತೆಲ್ಲ ಸೇರ್ದು ಒಂಜಿ ಕೀಲಿನಿ ನಿಖಲ ಬೀಗದಾಗೇನು ಬರೋದಿಲ್ಲ. ನಾನು ದುಂಬುದ ಕಾರ್ಯಕ್ರಮ ಬರ್ತದೆ ಬರತ್ ಮುಖ್ಯ ಬರ್ಬೋದು. ದುಂಬುದ ನನ್ನ ದೇವತಾ ಕಾರ್ಯ ಯಾರುಂಡು ಖಂಡಿತವಾದ್ಲ ದೇವತಾ ಕಾರ್ಯ ಮಲ್ಪಡ ನನ್ನ ಬೇಲೆ ದಾಯೆ ನಮ್ಮ ಈ ಒಂಜಿ ಬೇಲೆ ಮಲ್ಪುನಾಗ ಮಸ್ತ್ ಬೇತೆ ಬೇತೆ ದೋಷ ಆದಪ್ಪು ಅవి ಮಾತ್ರ ನಿವಾರಣೆ ಮಲ್ಪುನಾಂಡ ವಾಸ್ತು ವಾಸ್ತು ಹೋಮ ರಕ್ಷೋಘ್ನ ಹೋಮ ಐತನೊಟ್ಟಿಗೂ ಎಲ್ಲ ಕಾರಣ ಗಣಹೋಮ ಸತ್ಯನಾರಾಯಣ ಪೂಜೆ ಇಬ್ಬರು ಮಲ್ಪರೆ ಉಂಡಲ್ಲ ಒಂಜಿ ಲಕ್ ಕುಲ್ಲುಂಡ ನಂಕೊಂಜಿ ಎಲ್ಲ ಬೇರೆ ವೆಚ್ಚ ಮಲ್ತುದು ಕುಲ್ಲಿ ಅಂದಾಂಡ ನಂಕೊಂಜಿ ಮಾತ್ರ ದಾದ ದೋಷ ನಿವಾರಣೆ ಆಪುಂಡು ನಮ್ಮ ನಂಬಿಕೆ. ಆ ನಂಬಿಕೆ ಪ್ರಕಾರ ಇನಿ ನನ ನಡಪುನಂಚಿನ ಮಾತ ಬೇಲೆಲ್ಲ ಎಡ್ಡೆನಾದ್ ನಿಕ್ಲು ಸುಖ ಶಾಂತಿ ನೆಮ್ಮದಿ ಬದುಕಲಕ ಅಪ್ಪನಿಗೆ ಅನುಗ್ರಹ. ನಿಜವಾದ್ಲ ಬಾಬಿ ಗಂಡ ಅವ್ರನ್ನ ಅಮ್ಮನ ಪುದಾರ್, ಆ ಅಪ್ಪನ ಪುದಾರ್
ಅಡಿಗೆ ಒಂದು ಅಂಗಡಿ.
ಈ ಇಲ್ಲು ಕಟ್ಟದೇನೆ. ಆ ಇಲ್ಲ ನಿಕ್ಲು ಪೊರ್ಲುಡು ಜೀವನದ ಪನ್ಪಿನ ಪಾತ್ರ ಪನೊಂದುಲ್ಲ.
Suddi9 YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Suddi9 ಎಲ್ಲ ಯೂಟ್ಯೂಬ್ ಅಪ್ಡೇಟ್ಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Suddi9.